ಮಾತೆ ಮರಿಯಳಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ಇಂದು ಅಕ್ಟೋಬರ್ 30ನೆಯ ತಾರೀಕು. ಇಂದು ನಾವು ಧ್ಯಾನಿಸುವ ವಿಚಾರ ಅಮ್ಮನ ಕೈ ಹಿಡಿಯೋಣ. ನಮ್ಮ ಜೀವನದ ಕಷ್ಟದ ದಿನಗಳಲ್ಲಿ ಮತ್ತು ನಮ್ಮ ನೋವಿನ ಕ್ಷಣಗಳಲ್ಲಿ ನಾವು ಎಡೆಬಿಡದೆ ಜಪಸರ ಪ್ರಾರ್ಥಿಸುತ್ತಿದ್ದರೆ ನಾವು ಮಾತೆ ಮರಿಯಳ ಕೈಯನ್ನು ಹಿಡಿದು ಸಾಗಿದಂತೆಯೇ ಆಗುವುದು ನಿಶ್ಚಿತ. ನಮ್ಮ ನಮ್ಮ ತಾಯಂದಿರ ಕೈಯನ್ನು ಅಥವಾ ಕೈಯ ಕಿರುಬೆರಳನ್ನು ಹಿಡಿದು ನಾವು ನಡೆದದ್ದು ನೆನಪಿರಬಹುದಲ್ಲವೇ? ಅದೇ ರೀತಿ ಪವಿತ್ರ ಜಪಸರವಾಗಿದೆ ಮಾತೆ ಮರಿಯಳ ಕೈ. ಆ ಕೈಯನ್ನು ನಾವು ಪ್ರತಿನಿತ್ಯ ಪ್ರತಿ ಕ್ಷಣ ಹಿಡಿದು ಸಾಗಿದರೆ ಖಂಡಿತ ನಾವು ದಾರಿ ತಪ್ಪುವುದೇ ಇಲ್ಲ. ಈ ಪವಿತ್ರ ಜಪಸರವನ್ನು ನಾವು ಪ್ರಾರ್ಥಿಸಿದಾಗ ನಮಗೆ ಮನದಟ್ಟಾಗುವ ಕೆಲವು ವಿಚಾರಗಳು ಹೀಗಿವೆ. ಮೊದಲನೇದಾಗಿ, ಪ್ರಭು ಯೇಸುವನ್ನು ನಾವು ಸಂಪೂರ್ಣವಾಗಿ ಅರಿತುಕೊಳ್ಳುವ ಅವಕಾಶ ಈ ಪವಿತ್ರ ಜಪಸರ ನಮಗೆ ನೀಡುತ್ತದೆ. ಎರಡನೇದಾಗಿ, ನಮ್ಮ ಪಾಪವನ್ನು ತೊಳೆಯುತ್ತಾ ನಮ್ಮ ಆತ್ಮವನ್ನು ಶುದ್ಧೀಕರಿಸುತ್ತದೆ ಈ ಪವಿತ್ರ ಜಪಸರ. ಇನ್ನು ಮೂರನೇದಾಗಿ, ನಮ್ಮ ಶತ್ರುಗಳ ವಿರುದ್ಧ ಜಯದ ಶಕ್ತಿಯನ್ನು ನಮಗೆ ಪಡೆದುಕೊಡುತ್ತದೆ ಪವಿತ್ರ ಜಪಸರ. ಇನ್ನು ನಾಲ್ಕನೇದಾಗಿ, ನಮ್ಮ ಜೀವನದಲ್ಲಿ ನಾವು ಸದ್ಗುಣಗಳನ್ನು ಪಾಲಿಸಲು ಜಪಸರ ಪ್ರೇರೇಪಿಸುತ್ತದೆ. ಐದನೇದಾಗಿ, ಈ ಪವಿತ್ರ ಜಪಸರವನ್ನು ನಾವು ಪ್ರಾರ್ಥಿಸಿದಾಗ ನಾವು ಮಾತೆಯ ಮೂಲಕ ಅನುಗ್ರಹಗಳನ್ನು ಪಡೆಯಲು ನಮ್ಮನ್ನು ಅರ್ಹಗೊಳಿಸುತ್ತದೆ ಈ ಜಪಸರ. ಆರನೇದಾಗಿ, ಎಲ್ಲ ವರದಾನಗಳನ್ನು ನಮಗೂ ಮತ್ತು ನಮ್ಮ ನೆರೆ ಹೊರೆಯವರಿಗೂ ಪಡೆದುಕೊಡುತ್ತದೆ ಈ ಪವಿತ್ರ ಜಪಸರ. ಬನ್ನಿ, ಪವಿತ್ರ ಜಪಸರವೆಂಬ ಅಮ್ಮನ ಕೈ, ಈ ಅಮ್ಮನ ಕೈಯನ್ನು ನಾವು ಹಿಡಿಯೋಣ. ಆ ತಾಯಿಯ ಕೈಯನ್ನು ಹಿಡಿದು ದೇವರ ಬಳಿಗೆ ಸಾಗೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.